live.
ಹ್ಞೂ ಹ್ಞೂ.
ಇದ್ರೆ ಯಾವ ಇಲ್ಲ.
ನಂಗೆ ಬರಲ್ಲ.
ಬರ್ತೀರ.
ಹ್ಞೂ ಹ್ಞೂ.
ಇಲ್ಲದು ಬರ್ತದೆ.
ಹ್ಞೂ, ಸಸ್ಪೆನ್ಸ್.
ಒಬ್ಬರು ಎಂಟ್ರಿ, ಒಬ್ರದ್ದು ಐತಿ ಇರು.
ಮಾತಾಡ.
ಇರು, ಒಬ್ಬರು ಬಂದರು ಯಾರು.
ನಾವು ನೋಡೋಣ ಬರೋಣ.
ಇರು, ಒಬ್ಬರು.
ಏ,
ಒಬ್ಬರು
ಒಬ್ಬರೇ.
ಇರು, ಬರ್ತಾರೆ ಇರು, ಒಬ್ರು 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 ಬರ್ತಾರೆ.
ಹಲೋ ಹಲೋ, ಏನು ಮಾಡ್ತಾ ಇದ್ದೀರಿ?
ಇರು.
ನನಗೆ ಕೇಳಿಸಲ್ತು.
ಬರ್ತಾರೆ ಒಬ್ರು ಒಬ್ರು.
ಯಾರೋ ಲೈಕ್ ಕೊಟ್ಟಾರ.
ಏನೇ ಕೊಟ್ಟಿರ್ತಿ.
ಹ್ಞೂ.
ಇಬ್ರು. ಚಲೋ, ಇಬ್ರು ಬಂದ್ರು ಇವಾಗ. ಇರು, ನೋಡ. ಇದ್ರೊಳಗೆ ಏನೇನದ ಗ್ರೀನ್ ಸ್ಕ್ರೀನ್ ನೋಡಮ್ರಿ, ಟ್ರಯಲ್ ಮಾಡಿ ಬಿಡಮ್.
ಸುಮ್ಮನೆ.
ಹ್ಞೂ.
ಹ್ಞೂ.
ಮೂರು ಜನ. ಚಲೋ, ಮೂರು ಜನ ಬಂದ್ರು ಇವಾಗ. ನನ್ನ ತಂಗಿ ಖಾಲ್ಯಾಕೊಂದು ಮಂದಿ ದಂಧೆ ಅದು.
ಸೋನಾಕ್ ನೋಡ್ಲತ್ತದ.
ಇರಿಗೆ. ಹ್ಞೂ, ಗೊತ್ತ ಅದಕ್ಕೆ ಖಾಲ್ಯಾಕೊಂದು ಮಂದಿ ದಂಧೆ.
ಹಾಲು ಕಡಿತ.
ಭಾಳ ಸ್ಲೋ ಅದ.
ಹ್ಞೂ.
ಚಲೋ, ನಾಲ್ಕು ಮಂದಿ.
ಹ್ಞೂ.
ಇನ್ನ ಬರ್ಬೇಕಾಗಿತ್ತಲ್ಲ. ಅದು ಇಡು, ಸುಮ್ಮನೆ ಇಡು.
ಮಾಡ್ತಾ.
ಏನು ಮಾಡತ್ತಿದಿ? ಅದು ಹೋಗಲ್ಲ ಇದು.
ಲೂಸ್ ಹಂಗೆ ಮಾಡೋ, ಲೂಸ್ ಆಯ್ತು.
ನೀ ಇದಕ್ಕೆ ಬ್ಯಾಟ್ರಿ ಮಾಡಿದ್ನಿ ಇದಕ್ಕೆ.
ಹಾಂ.
ಮಾಡಿದಿಲ್ಲ.
ಚಾರ್ಜರು.
ಇದು.
ಹಾಂ. Light on.
7 ಜನ. ಇವಾಗ ಬಂತು ನೋಡಪ್ಪ ಕರೆಕ್ಟಾಗಿ.
1 ಲ್ಯಾಕ್.
ಚಲೋ.
2 ಲ್ಯಾಕ್ ಬಂದವು.
7, 2 ಲೈಕು. ಚಲೋದು ಇವಾಗ.
ಕರೋಡ್.
ನಮ್ಮದು ಫೋನ್ ಬೇರೆ ಬರ್ತಾವ ಲೈವ್ ಬಂದರೆ.
ಲವ್ ಇಲ್ಲ, ಲೈವ್.
11 ಜನ. ಚಲೋ, ಇವಾಗ ಬಂತು.
ಚಿಂಟು, ಅವಾಗ ನಾಲ್ಕು ಮಂದಿ.
11 ಜನ. ಹಾಡ ಬಂತದು. 11 ಜನ ನೋಡಮಿರ್ರಿ, ಇನ್ನೂ ಎಷ್ಟು ಜನ ಜನ ಇರ್ತಾರೆ ನೋಡಮಿರ್ರಿ. 15 ಜನ. ಚಲೋ,
ಎಷ್ಟು ಮಂದಿ ಇರ್ತಾರೆ?
ಇನ್ನೂ ಟೈಮ್ ತೋತೇನೋ ಅಂದ್ಕೊಂಡಿದ್ದೀನಿ. 15 ಜನ ಆಗಿದ್ದಾರೆ.
15, 15.
15 15 ಇರೋದಂತೆಲ್ಲ ಮೆಸೇಜ್ ಮಾಡಿರಿ, ಯಾರು ಎಲ್ಲಿಂದ ಅಂತ ಗೊತ್ತಾಗ್ಬೇಕು ನಮಗೂ ಸ್ವಲ್ಪ. 13.
ಹಾಂ, 15.
ಸ್ವಲ್ಪ ಮೆಸೇಜ್ ಮಾಡಿರಿ, ಎಲ್ಲಿಂದ ಅಂತ ಗೊತ್ತಾಗ್ಬೇಕು ನಮಗೂ.
ನಾಲ್ಕು ಮಂದಿ. ಎಲ್ಲ.
13. ಬರ್ತಾರೆ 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 ಬರ್ತಾರೆ, ಹೋಯ್ತಾರೆ ಬರ್ತಾರೆ ಹೋಯ್ತಾರೆ ಬರ್ತಾರೆ.
ಯಾಕ?
ಅವ್ರಿಗೂ ಗೊತ್ತಾಗ್ಬೇಕು. 16 ಜನ ಬಂದರು.
ನಾಲ್ಕೇ ಮಂದಿ.
ಏನು
ಯಾಕ?
ಈ ಅಂದೇರಿ ಶ್ವೇತ ಬಿರದರಿಗೆ. ಮತ್ತೆ ಅಲ್ಲಿ ಮಮ್ಮಿ ಕರ್ಲತ್ತಾವ.
ಹೋಗು.
ಹೋಗು, ಮಮ್ಮಿ ಕರ್ಲತ್ತಾವ, ಹೋಗ್ಬ.
ಓ.
ಹ್ಞೂ, ನೀವು ಬರ್ತಕ ಒಂದು 100 ಜನ ಬರ್ತಾರೆ, ಹೋಗುವ ನೋಡೋಣ.
ಓ. ಏನು ನಾ ಏನು ಮಾಡೋದು?
ಹ್ಞೂ.
ನೀ ಏನೋ.
ಇದೇನಾ ಚಂದ ಕಾಣಿಸೋಲಿ.
ಹ್ಞೂ, ಅದಕ್ಕೆ.
ಮೆಡಲ್
ಇರು ಇರು, ಬರ್ತಾರೆ ಇರು, ಒಯ್ತಾರ ಬರ್ತಾರ.
ಮ್ಯಾಲ ಮೆಡಲ್ ಕಾಣಿಸ್ಲತ್ತ.
ಹಾಂ, ಗೆದ್ದಿರೋಷ್ಟು ಮೆಡಲ್ಸ್ ಎಲ್ಲ ಮತ್ತೆ ನೋಡ್ರಿ.
ಕಲ್ಕೊ
ಸ್ಕೋರ್.
ಬೇಡ, ಇಲ್ಲಿ ಕಲ್ಲು ಕೈ.
ನಾನು ಹೇಳ್ತಾನೆ ಇರ್ಕ ಇರ್ಕ ಇಬ್ಬರು.
ತಗೋ, ಈಗ ಇನ್ನೊಬ್ರಿಗೆ ತೋತೆ ಒಳಗೆ. ಹ್ಞೂ.
ಮುಂದೆ.
ಬರ್ತಾರೆ.
ಸೊನ್ನೆ ನೋಡ.
ಸೊನ್ನೆ ಆಗಲ್ಲ, ಏನಿಲ್ಲ, ಇರು, ಬರ್ತಾರೆ, ಇರು, ಬರ್ತಾರೆ.
ಆಯ್ತು ನೋಡು.
ಇರು.
ಚಾಲೆಂಜ್ ಕಮ್ಮಿ.
ಚಾಲೆಂಜ್ ಅವರಿಗೆ, ನಮಗೆ ಚಾಲೆಂಜ್.
ಹಾಂ.
ಬಾ, ಇದೇ ಮಾತು.
ಸೊನ್ನೆ ಆಯ್ತಂದ್ರೆ ನೀನು ನನಗೆ 100 ರೂಪಾಯಿ ಕೊಡ್ಬೇಕು.
ಹಂಗೆಲ್ಲ ಇಲ್ಲ.
ಯಾಕೆ?
ಹಂಗೆ ದುಡ್ಡಿನ ಕೆಲಸ ಇಲ್ಲ.
ಅಂತ
ಹಾಂ, ಮಳೆ ಹೊಂಟದ ಈಗ.
ಅಕ್ಕ ಸೊನ್ನೆ.
ಬಂದು ಹಿಡ್ಕೊಂಡು ಮಾತಾಡಿದ್ರಿ, ಅದಕ್ಕೆ ಅವರೆಲ್ಲ ಹೋಗೋದು.
ಬರ್ತಾರೆ, ಇವಾಗೂ ಬರ್ತಾರೆ ಜರ, ಇರು, ಬರ್ತಾರೆ ಇರು. ಯಾರೋ ಲೈವ್ ಪ್ರವಚನ ಸ್ಟಾರ್ಟ್ ಅಂತ. ಹಾಂ ಮೇಡಮ್, ಲೈವ್ ಪ್ರವಚನ ಸ್ಟಾರ್ಟ್ ಮಾಡಿದ್ವಿ ಇವಾಗ. ನೋಡ್ರಿ, ಎಲ್ಲರ ಹಣೆ ಮ್ಯಾಗ ಈ ಬತ್ತಿ ಅದ. ನೋಡ್ರಿ, ಅವನಿಗೆ ಕಾಣಿಸಲೋಗ್ಯದಂತ ನೋಡ್ರಿ, ಕಾಣಿಸ್ಲತ್ತ ನೋಡ್ರಿ. ಮತ್ತೆಲ್ಲ ಉಂಡೆ ಪ್ರವಚನ ಕೇಳಕ್ ಕುಂತೀರಿ, ಮತ್ತೆ ನಮ್ಮದು ಉಂಡೆ ಕುಂತಾರ.
ನಂಗೆ.
ಸರ್, ಯಾರೋ ಶ್ವೇತಾ ಬಿರಾದಾರ್ ಕೇಳ್ತಾರೆ ಲೈವ್ ಪ್ರವಚನ ಸ್ಟಾರ್ಟೆಡ್ ಅಂತೇಳಿ.
ನಿನ್ನ ಕಡೆಯಿಂದ.
ಊಟ ಮಾಡ್ಕೊಂಡು ಕುಂತಿರ್ತಾರ ಅವ್ರು.
ನಂಗೆ ಅನ್ಕೊಂಡು
ಕೇಳ್ಬೇಕಿಲ್ಲ ಅವ್ರಿಗೆ, ಕೇಳ್ರಿ ಊಟ ಮಾಡ್ಕೊಂತ ಹೇಳ್ತಾರ ಅವ್ರು. ಎಲ್ಲ ಬರ್ತಾರ ಹೋಯ್ತಾರ, ಬರ್ತಾರ ಹೋಯ್ತಾರ.
ಏನು ಮಾಡಮ್ಮ?
ಏನು ಮಾಡ, ಕರೆಕ್ಟ್ ಅದ. ಏನು ಮಾಡ?
ಅದು ಕಬ್ಬಿನ ತಂದಿಲ್ಲ ನಾವು.
ಯಾವುದು?
ಹೊರಗೆ ಬಿಸಾಕಿ.
ಇರು.
ನಿಂದ ಈ ಬತ್ತಿ.
ವಿಭೂತಿಗೆ ವಿಭೂತಿ ಎಲ್ಲ.
ಯಾಕೆ ಒಂದು ಎರಡು ಒಂದು ಸೊನ್ನೆ.
ಮತ್ತೆ
ಸಂಗನ ಹಚ್ಕೊಂಬಂದು ನೋಡ್ತಿ.
ಸ್ವಲ್ಪ ಸ್ಲೋ ಅದೇನೋ.
ಕಡ್ಕ ಪೂರ್ತಿ ಹಿಂಗೆ ಫುಲ್ಲ ಲೈನ್ ಏನು ಕಾಣಿಸಲ್ಲ, ಫುಲ್
ಹ್ಞೂ.
ಹಲೋ.
ಯಾರೂ ಬರ್ಲೋರು ಇನ್ನು. ಬರ್ತಾರೆ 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 ಬರ್ತಾರೆ. ಹಾಗೆಲ್ಲ ಮಾಡ್ಬೇಡ, ಅದು ಕಾಣಿಸ್ತದ.
ಫುಲ್ಲು ಸ್ಲೋದ.
ನೀವು ಕೊಲ್ಲಿ ಬಿಟ್ಟು ಹೊರಗೆ ಹೋಗಿ, ಹೊರಗೆ ಹೋಗಿ ಕಾಣಿಸ್ತದೆ, ಚಂದ ಬರ್ತದೆ. ಬ್ಯಾಡು.
ಹ್ಞೂ.
ಯಾರಪ್ಪ?
ಆಮೇಲೆ ಲೈಕ್ ಮಾಡ್ತಾರೆ, ಮತ್ತೆ ತೆಗ್ದ್ರು ಭೀ ಹಂಗೆ ಇರ್ತದೆ.
ಹ್ಞೂ, ಹಾಂ, ಲೈಕ್ ಮಾಡ್ರೆ ಹಿಂಗೆ ಇರ್ತದೆ, ಅದೇ ಎಲ್ಲಿ ಹೋಗಲ್ಲ.
ತೆಗ್ದರು.
ತೆಗ್ದ್ರು ಹೋಯ್ತು, ತೆಗ್ದು ಬಿಡ್ತು.
ತೆಗ್ದ್ರು ಭೀ ಇರ್ತದೆ.
ತೆಗ್ದ್ರು ಬಿಡ್ತದೆ.
ಅವ್ನ ಫೋನಿನಾಗ ಲೈಕ್ ಮಾಡ್ತಾರೆ, ತೆಗ್ದ್ರೆ ಏನು ನಡೀತದೆ?
Reconnecting, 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 reconnecting. ಓ ಲ ಲ ಲ ಲ. ಇದು ಭಾರಿ ಐತಿ.
ಹ್ಞೂ.
ಗ್ರೀನ್ ಟೆನ್ಷನೇ ಬೇಡ. ಇದು ಭಾರಿ ಐತಲ್ಲ, ಗ್ರೀನ್ ಬಂತೇನು.
ಹ್ಮ್.
ಚಲೋ, ಒಬ್ಬರು
ಒಬ್ರು.
ಬರ್ತಾ ಇರ್ತಾರೆ ಹಿಂಗೆ ಒಬ್ಬರು ಒಬ್ರೊಬ್ರು. ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡ್ರೆ ಗೊತ್ತಾಯ್ತು ನಮಗೂ ಎಲ್ಲಿನವ್ರು ಅಂತೇಳಿ. ಹ್ಞೂ. ಅವಾಗ 11 ಜನ ಇದ್ದರು. ನೀವು ಮುರಿಬೇಕಂತ ಇಂಟೆನ್ಷನ್ ಅದ ನಿಂದ? ಹೆಂಗೆ ಹೇಳು, ಒಂದು ಸರಿ ಹೇಳು.
ಹಂಗ. ಇಲ್ಲ.
ಮುರಿಬೇಕಂತಿದ್ರೆ ಹೇಳು, ಮುರಿದು ಬಿಡ ಮತ್ತೆ.
ಇದೆ.
ಹಾಂ, ಒಂದು ಸರಿ ಮುರಿಬೇಕಂತ ಇಂಟೆನ್ಷನ್ ಮುರಿದು ಬಿಡ.
ಮುರಿ. ಮುರಿ.
ಖುಷಿಯಿಂದ ಇರ್ತಿ.
ಹಾಂ.
ಹ್ಞೂ.
ಮುರಿ.
ಏನು ಉಂಡಿದಿ?
ಇಡ್ಲಿ ಅಂತ ಅಂಬಲ್ ಅನ್ನ ಸಾರು.
ಅನ್ನ ಸಾರು.
ಅಂತ ಅಂಬಲ್ ರೊಟ್ಟಿ ಚಟ್ನಿ.
ರೊಟ್ಟಿ ಚಟ್ನಿ.
ಅಂತ ಅಂಬಲ್ ರೊಟ್ಟಿ ಚಟ್ನಿ ಅಷ್ಟೇ.
ಅವ್ರು ನಿಂಗೆ ಯಾರೂ ಬ್ಲಾಗ್ನಾಗ ನೋಡಿಲ್ಲ, ಅದಕ್ಕೆ ಯಾರೂ ಹೊಂಟಿಲ್ಲ. ಇದ್ದು ಇದ್ದರು ಕಮೆಂಟ್ ಬರೆಯವಲ್ರು.
ಯಾರ?
ಅವರೆಲ್ಲ
ಹ್ಞೂ.
ಎಲ್ಲ ಬ್ಯುಸಿ ಇರ್ತಾರೆ ಇವಾಗ ಊಟ ಮಾಡಿ.
ಸಂಜೆ ಪರಿಗೆ ಮಾಡಬೇಕು.
ಹ್ಞೂ.
ಸಂಜೆ ಪರಿಗೆ ಮಾಡ್ಬೇಕು ಇವೆಲ್ಲ.
ಸಂಜೆ ಪರಿಗೆಲ್ಲ.
ಮತ್ತು ಸಂಜೆ ಪರಿಗೆ ನೋಡ್ತಾರೆ ಹೆಚ್ಚಿನ ಮಂದಿ.
ಹ್ಞೂ, ಸಂಜೆ ಪರಿಗೆ ನೋಡ್ತಾರೆ ಹೆಚ್ಚಿಗೆ ಮಂದಿ.
ರಾತ್ರಿ ಮಲ್ಕೋತಾರೆ.
ಹಾಂ, ರಾತ್ರಿ ಮಕ್ಕೋತಾರೆ. ಮತ್ತೆ ತೊಗೊಂಡಿನಿ.
ಹ್ಞೂ.
ಮತ್ತೆ ತೊಗೊಂಡಿನಿ. ನೀವು ಪೆಟ್ಟು ಹಾಕ್ಬೇಕ್ರಿ.
ಹ್ಞೂ.
ತಿಳಿಯೋದಿನಿ ಅವನಿಗೆ 100 ಜನ ಬಂದರಂದ್ರೆ ಅವ ಎದುರು ಬರ್ತಾನಂತ.
ಯಾರು?
15 ನಿಮಿಷ ಆಯಿತು.
15 ಬಂದರು, 0 ಆಯ್ತು.
0 ಆಯಿತು.
ಒಂದು ಬಂತು.
0 ಆಯಿತು.
ಎರಡು ಬಂತು, ಮತ್ತು 0 ಆಯ್ತು, ಮತ್ತು ಒಂದು ಬಂತು, 0 ಆಯ್ತು, ಮತ್ತು ಒಂದು ಬಂತು.
7 ಬಂದು.
ಇವಾಗ ಎರಡು ಬಂತು.
7 ಬಂದು.
0 ಇದ್ದಿದ್ದು ಒಂದು ಲೈಕ್ ಹಾಕೋರು, ಮತ್ತೆ ಎರಡು ಇನ್ನೊಂದು ಲೈಕ್ ಹಾಕೋರು.
ಆಯಿತು.
ಶ್ರೀಶೈಲ ಬೇರೆ ಶ್ರೀಶೈಲ.
ಅದು ಶ್ವೇತ ಬಿರದರದ, ಶ್ರೀಶೈಲ ಬಿರದರಲ್ಲ ಅದು.
ಹ್ಮ್.
ನಮಗೆ ಕಾಣಿಸ್ಲು ಹೋಗಿದ್ದಕ್ಕೆ.
ಓದು ಚಂದ.
ಇದು ನಾಲಿಗೆ ಭೀ ಹಿಂಗೆ ಇರ್ತದ ಇವಾಗ ಮಾತಾಡಿದೆಲ್ಲ.
ಹ್ಞೂ.
ಹ್ಮ್.
ನಾಲಿಗೆ ಭೀ ಹಿಂಗೆ.
ನಾಳೆಗೆ ಬಿ ಹಿಂಗೆ ಇರ್ತದೆ.
ನಾಳೆಗೆ ಮಾಡಿಲ್ಲ ಅಂದ್ರೆ ಇದು ಇರ್ತದೆ.
ನಾಳೆಗೆ ಮಾಡಿಲ್ಲ ಅಂದ್ರೆ ನಾಳೆಗೆ ಭೀ ಹಿಂಗೆ ಇರ್ತದೆ. ಚಲ್ ಚೇಂಜ್ ಮಾಡಿ ನೋಡಮ್ ಜಾಗ.
ಗ್ರೀನ್ ಹಾಕಲ್ಲ.
ಜಾಗ ಚೇಂಜ್ ಮಾಡಮ್. ಈಗ ನೋಡಮ್ ಯಾರು ಬರ್ತಾರೆ. 34, 64, 74 ಬರೋದು ಹೋಲತ್ತಾರ. ನಗತ್ರಿ.
ಸುಮ್ಮನೆ.
ಚಿಂತೆ ಒಮ್ಮೆ ನೋಡ್ಲತ್ತ. ಒಬ್ಬರು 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 ಒಬ್ಬರು. ಏನಾರ ಚೇಂಜಸ್ ಬರ್ತಲ್ಲ ಬ್ರೈಟ್ನೆಸ್. ಹಾಂ, ಈಗ ಬಂತು ಕ್ಲಿಯರಿಟಿ. ಲೈಟ್ ಆಫ್ ನೋಡೋಣ. ಓಕೆ, ಚೆನ್ನಾಗಿ ಕಾಣಿಸ್ತದೆ.
ವಾವ್.
ನಾವು ಲೈವ್ ಹಿಂಗೆ ಚೆನ್ನಾಗಿ ಕಾಣಿಸ್ತದೆ. ಲೈಟ್ ಹೋಗ್ಬಿಡ್ತು, ಲೈಟ್ ಹೋಗ್ಬಿಡ್ತು.
ಕರೆಂಟ್ ಹೋದ್ರೆ ಇದು.
ಕರೆಂಟ್ ಹೋದ್ರೆ ಇದು ಭಾರಿ ಕಾಣಿಸ್ತು.
ಯೂಸ್ ಅದ ಅಂದ್ರು ಇಲ್ಲ.
ಯೂಸ್ ಅದಲ್ಲ.
ಮುರ್ದು ಹಾಕ್ಬೇಡ್ರಿ.
ಹಾಂ, ಕತ್ಲ ಭಾರಿ ಯೂಸ್ ಇದು. ಹಿಂಗೆ ಹಚ್ಕೊಂಡು ಕುಂತ್ಬಿಡೋದು. ಚಂದ ಲೈಟ್ ಇದೆ ಕತ್ಲಿಗೆ.
ಚಂದ ಅದ, ಹಿಡ್ಕೊಳಕ್ ಕೈ ನೋಯ್ತದ ಅಷ್ಟೇ. ಇಲ್ಲ.
ನೀವು ಇದ್ರಲ್ಲೆಲ್ಲ ಹಿಡ್ಕೊಂಬಿಡ್ರಿ.
ಹಾಂ.
ನೀವು ಇದ್ರಲ್ಲೆಲ್ಲ
ನಮಗೇನಿಲ್ಲ, ಎಲ್ಲ ಒಂದು ಸಿಗಿಸ್ತೀವಿ.
ನೋಡಿ, ಲೈಟ್ ಹೋದ್ರೆ ಹೆಂಗೆ ಬ್ರೈಟ್ನೆಸ್ ಐತಿ. ಏನು ವೇಸ್ಟ್ ಆಗಲ್ಲ, ಕೊಟ್ಟಿದ್ದೆಲ್ಲ ಕರೆಕ್ಟ್. ನೋಡಿ, ಸನಿ ಬಂದಂಗೆ ಎಲ್ಲ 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 ಹೆಂಗೆ ಬರ್ತದೆ. ಸ್ವಾಮಿ, ಹಿಂಗಂದ್ರೆ ಕರೆಕ್ಟ್ ಅದ. ಇದಕ್ಕೆ ಮ್ಯಾಚಿಂಗ್. ಇಬ್ಬರು, ಮೂರು ಜನ.
ಹಿಂಗೆ ಭಾರಿ ಅದ ನೋಡು.
ಇದು ಬಾರಿ ಅದ.
ಹಿಂದೆ ನೋಡಿ, ಹಿಂಗೆ ಲೈಟ್ ಹೊಂಟದ.
ಈಗ
<laughs>
ಹಿಂಗೆ ಮಾಡಮ್ಮ ಇದಕ್ಕೆ ಈಗ ಹೊಸ ಟೆಕ್ನಿಕ್. ಕರೆಂಟ್ ಹೋಯ್ತ್ರು, ಕರೆಂಟ್ ಹೋಯ್ತ್ರು, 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 ಹೋಯ್ತ್ರು. ಹಾಂ, ಬಂತು ಬಂತು ಬಂತು. ಈಗ ಹಿಂಗಿಟ್ಟು ಕೈ ಹಿಡ್ಕೊಳಕ್ಕೆ ಭಾಳ ಟೈಟ್ ಆಗ್ತದೆ.
ಯಾರು
ನೋಡು, ಒಂದು ಸೆಕೆಂಡ್ ಇರೋ.
ಎಲ್ಲ
ಚಲೋ, ಈಗ ಬಂತು ನೋಡ್ರಿ.
ಮೂರು ಲೈಕ್ ಬಂದವ.
ಚಲೋ, ಅಷ್ಟೇ ಮುಗ್ಸಮಿ. ಹ್ಞೂ.
ಹ್ಞೂ,
ಮುಗ್ಸಂಗಿಲ್ಲ, ಟಕ್ ಕಡೆ ಹಿಂಗೆ ಹಂಗೆ
ಮುಗ್ಸಮ್.
ಬರ್ತೈತೆ.
ಚಲೋ, ಬರ್ರಿ. ಯಾರು ಬರ್ಲ್ರು? ಎಲ್ಲ ರೊಟ್ಟಿ ಪಲ್ಯ ಮಾಡ್ಕೊಂಡ್ ಬಂದ್ರೆ ಬಿಸಿ ಅರ.
ಮೂರು ಲೈಕ್
ಹ್ಞೂ.
ಒಂದು ಮೂರು
ತೋರಿಸು.
ನಿಂದ ಅಪ್ಡೇಟ್ ರಾಂಗ್ ಅದ.
ಏನದ ನಮಗೆ ತಿಳಿಯವಲ್ದು, ಫೋನ್ ನೆಟ್ವರ್ಕ್ ಸ್ಲೋ ಅದನ ಏನದ. ಹೊಸ ಹೊಸ ಪ್ರಯೋಗ ಮಾಡತ್ತೆ, ಹೊಸ ಹೊಸ ರಿಸಲ್ಟೇ ಸಿಗ್ಲತ್ತ. ನೋಡ್ರಿ, ನಮ್ಮ ಮನ್ಯಾಗ ವೇಸ್ಟ್ ಬಾಡಿ ಇದು ಒಂದದ ನೋಡ್ರಿ. ಕತ್ಲಾಗ ಎಷ್ಟು ಮಿಂಚ್ತಾ ನೋಡ್ರಿ ಅವ. ನೋಡ್ರಿ, ನಿದ್ದಿನ ಹೊಂಟತಾನ ತೋರ್ಸು.
ನಮ್ಮ ನಿದ್ದೆ ಬೇಡ.
ನಿದ್ದೆಯಲ್ಲಿ ಬರ್ತದೆ ಆಕ್ಸಿಜನ್.
ಹ್ಞೂ.
10 ಜನ 10 ಜನ.
ಒಬ್ರು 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 ಇಬ್ರು ಒಬ್ರು ಇಬ್ರು.
ಹ್ಞೂ.
ಚಿಂತೆ ಇಲ್ಲ, ಕೊಡು, ಇದು ಕೊಡು.
ಅಲ್ತಾ ನೋಡಮ್ಮ ಎಷ್ಟು ಜನ ಅದ.
ತೆಗಿರೋ.
ಹ್ಞೂ.
ತೆಗಿ ತೆಗಿ.
ಸ್ಟಾಪ್ ಮಾಡಮಿ.
ಹ್ಞೂ.
ಹ್ಞೂ.
ನೋಡಿ, ವಾಕಿಂಗ್ ನಡೀತೆ.
ಬೇಡ, ಅವ್ರು ಕೋಪ ಮಾಡ್ಕೋತಾರೆ ಹೊಡೆದ್ರು ಅಂತೇಳಿ.
ಯಾಕೆ? ಅಲ್ಲ, ಯೂಟ್ಯೂಬ್ದಾಗ ಹೆಂಗೆ ಮಾಡ್ತಾರೆ, ಹೆಂಗೆ ಮಾಡೋದು?
ಆದ್ರೆ ಹಿಂಗೆ ಸಿದ್ಧಾಗಿ ಬಿಡುತ್ತೆ.
ಹಿಂಗೆ ತತ ಅದೇ ಕಟ್ ಮಾಡ್ತಾರೆ ಅಷ್ಟೇ.
ಹಿಂಗೇನು?
ಹಿಂಗೆ ಮಾಡ್ತಾರೆ ನೋಡು.
ಹ್ಞೂ.
ಸ್ವಲ್ಪ ಈ ಕತೆ ಮಿಕ್ಕಿದೆಲ್ಲ ಕಟ್ ಮಾಡ್ತಾರೆ.
ಲೈಟ್ ಬಂದ್ರೆ ಇದು ಕರೆಕ್ಟ್ ಅದ.
ಕರು ಕಾಣಿಸ್ತೆ, ಇವಾಗ ಬೆಲ್ಲ ಕಾಣಿಸ್ತೆ.
ಇವಾಗ ಬೆಳಗಿದ್ದೆ. ಈಗ ಕರ್ರಗಾಗಿದೆ.
ಬೆಲ್ಲಗಿದ್ದೆ.
ಈಗ
ಬೆಲ್ಲಗಿದ್ದೆ, ಪಸಿನ ಬಿಟ್ಟೆ ಅನಿಸ್ತೆ. ಈ ಶಾರ್ಟ್ ಬಿಡ್ತು.
ಲೈಟ್ ಹೋಯ್ತು ಮತ್ತು ಹೊಡಿತಾರ ಸುಮ್ಮನೆ ಸೇರ್ ನಮಗೆ.
ನಾಳೆ ಮುಂಚೆ ಸಿಗೋಣ.